Gut health ಅನ್ನೋದು ತುಂಬ ಇಂಪಾರ್ಟೆಂಟ್. ಯಾಕಂದರೆ ಎಷ್ಟೋ ಜನಕ್ಕೆ ಅದ್ರ ಬಗ್ಗೆ ಗೊತ್ತೇ ಇರಲ್ಲ. ಟಾಕ್ಸಿನ್ಸ್ ಒಳಗಡೆ ಹೋಗ್ತಾನೆ ಇರುತ್ತೆ. ಪ್ಯಾಂಕ್ರಿಯಾಸಿಂದ ಹಿಡಿದು ಎಲ್ಲ ಆರ್ಗನ್ಗಳನ್ನು ಸಪೋರ್ಟ್ ಮಾಡಲಿಕ್ಕೆ ಇರುವಂಥದ್ದು ಅಪಾನ ಮುದ್ರ. ಒಂದು ಡಸ್ಟ್ಬಿನ್ನಿಗೆ ನೀವು ಅದನ್ನ ಕ್ಲೀನ್ ಮಾಡದೆ ಮತ್ತೆ ಮತ್ತೆ ಕಸ ಹಾಕ್ತಾನೆ ಇದ್ರೆ ಸ್ಮೆಲ್ ಬರುತ್ತೆ. ಅದೇ ತರ ನಮ್ಮ ಹೊಟ್ಟೆಗೆ ನೀವು ಕೆಮಿಕಲ್ ಆಗ್ಲಿ, ಟಾಕ್ಸಿನ್ಸ್ ಆಗ್ಲಿ, ಮೆಡಿಸಿನ್ಸ್ ಆಗ್ಲಿ ಹಾಕ್ತಾನೇ ಇದ್ರೆ ಏನಾಗುತ್ತೆ? BP, sugar, cancer ಇದೆಲ್ಲದೂ ಬರೋದಕ್ಕೆ ಕಾರಣ ನೀವು ತಗೊಳ್ಳೋ ಆಹಾರ ಪದ್ಧತಿ ಕೂಡ ಚೆನ್ನಾಗಿರೋದಿಲ್ಲ, ಜೊತೆಗೆ ನಿಮ್ಮ ಹೊಟ್ಟೆ ಆರೋಗ್ಯ ಚೆನ್ನಾಗಿರೋದಿಲ್ಲ. ನಿಮ್ದು ಪಿತ್ತ ಬಾಡಿನೋ ಅಥವಾ ಕಫನೋ ಅಥವಾ ವಾತ ಬಾಡಿನೋ ಅದನ್ನ ನೋಡ್ಕೊಂಡು ಅದಕ್ಕೆ ತಕ್ಕ ಹಾಗೆ ಆಹಾರ ಸೇವನೆ ಮಾಡಬೇಕು. ಎಕ್ಸಸೈಸ್, ವ್ಯಾಯಾಮ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್. ಎಲ್ರಿಗೂ ನಮಸ್ಕಾರ, ನಾನು Dr. Latha Shekhar. Gut health ಅನ್ನೋದು ತುಂಬ ಇಂಪಾರ್ಟೆಂಟ್. ಯಾಕಂದರೆ ಎಷ್ಟೋ ಜನಕ್ಕೆ ಅದ್ರ ಬಗ್ಗೆ ಗೊತ್ತೇ ಇರಲ್ಲ. ಟಾಕ್ಸಿನ್ಸ್ ಒಳಗಡೆ ಹೋಗ್ತಾನೆ ಇರುತ್ತೆ. ಅಂದರೆ ಗಾರ್ಬೇಜ್, ಈಗ ಒಂದು ಸೆಲ್ಲಲ್ಲಿ ಕೂಡ ಗಾರ್ಬೇಜ್ ಉಂಟಾಗುತ್ತೆ. ಅಂದರೆ ಈಗ ನಿಮಗೆ ಜನರಲಾಗಿ ಹೇಳಬೇಕು ಅಂತಂದರೆ, ಒಂದು ಡಸ್ಟ್ಬಿನ್ನಿಗೆ ನೀವು ಕಸ ಹಾಕ್ತಾನೆ ಇದ್ರೆ ಏನಾಗುತ್ತೆ? ಅದು ತುಂಬ ಆಗಿ ಅಲ್ಲೇ ಕೊಳೆತು ಹಾಳಾಗ್ತಾ ಹೋಗುತ್ತೆ. ಅದನ್ನು ಕ್ಲೀನ್ ಮಾಡದೆ ಮತ್ತೆ ಮತ್ತೆ ಕಸ ಹಾಕ್ತಾನೆ ಇದ್ರೆ ಸ್ಮೆಲ್ ಬರುತ್ತೆ. ಅದೇ ಥರ ನಮ್ಮ ಹೊಟ್ಟೆಗೆ ನೀವು ಕೆಮಿಕಲ್ ಆಗಲಿ, ಟಾಕ್ಸಿನ್ಸ್ ಆಗಲಿ, ಮೆಡಿಸಿನ್ಸ್ ಆಗಲಿ ಹಾಕ್ತಾನೇ ಇದ್ರೆ ಏನಾಗುತ್ತೆ? ಸೊ ನಿಮ್ಮ ಡೈಜೆಷನ್ ಪ್ರೋಸೆಸ್ ಸರಿಯಾಗಿ ನಡೆಯೋದಿಲ್ಲ. ಸೊ ಅದಕ್ಕೆ ಹೆಲ್ತ್ ಇರಲ್ಲ, ಅಂದರೆ ಅದಕ್ಕೆ ಬಲ ಇರೋದಿಲ್ಲ. ಯಾವಾಗ ನಿಮ್ಮ ಹೊಟ್ಟೆಗೆ ಬಲ ಕಳ್ಕೊಳ್ಳುತ್ತೆ, ಬೇರೆ ಬೇರೆ ಕಾಯಿಲೆಗಳಿಗೆ ಅದು ಮೂಲ ಅಂತ ಹೇಳ್ತಾರೆ. ಅಂದರೆ ಏನಾಗುತ್ತೆ, ಈಗ ಹೊಟ್ಟೆಲಿರೋ ಕರುಳಿಂದ ಹಿಡಿದು ಪ್ರತಿಯೊಂದಕ್ಕೂ ಶಕ್ತಿ ಇರೋದಿಲ್ಲ. ಹರ್ನಿಯಾ ಥರ ಹೊರಗಡೆ ಬರ್ಬೋದು, ಅಥವಾ ಪ್ರೊಲ್ಯಾಪ್ಸ್ ಆಗ್ಬೋದು, ಅಥವಾ ಆ್ಯಸಿಡ್ ರಿಫ್ಲೆಕ್ಸ್ ಆಗ್ಬೋದು, ಆ್ಯಸಿಡಿಟಿ ಆಗ್ತಾನೇ ಇರ್ಬೋದು, ಕಾನ್ಸ್ಟಿಪೇಷನ್ ಆಗ್ಬೋದು, ಹೊಟ್ಟೆ ನೋವು ಬರ್ತಾನೆ ಇರ್ಬೋದು. ಇದೆಲ್ಲ ಕಾಯಿಲೆಗಳು ಯಾಕೆ ಬರುತ್ತೆ ಅಂದರೆ ನಿಮ್ಮ ಗಟ್ ಹೆಲ್ತ್ ಸರಿ ಇಲ್ಲದೆ ಇರೋದಕ್ಕೆ. ಹಾಗೆಯೇ ಬೇರೆ ಇನ್ನೂ ಜಾಸ್ತಿ ಆದಾಗ ಬೇರೆ ಬೇರೆ ಥರ ಕಾಯಿಲೆಗಳು ಸ್ಟಾರ್ಟ್ ಆಗುತ್ತೆ. BP, sugar, cancer ಇದೆಲ್ಲದೂ ಬರೋದಕ್ಕೆ ಕಾರಣ ನೀವು ತಗೊಳ್ಳೋ ಆಹಾರ ಪದ್ಧತಿ ಕೂಡ ಚೆನ್ನಾಗಿರೋದಿಲ್ಲ, ಜೊತೆಗೆ ನಿಮ್ಮ ಹೊಟ್ಟೆ ಆರೋಗ್ಯ ಚೆನ್ನಾಗಿರೋದಿಲ್ಲ. ಸೊ ಅದನ್ನ ನ್ಯಾಚುರಲ್ ಆಗಿ ಏನು ಮಾಡಬೇಕು? ಹಿಂದೆ ಎಷ್ಟು ಚೆನ್ನಾಗಿ ಮಾಡ್ತಿದ್ರಲ್ಲ, ಉಪವಾಸ ಮಾಡ್ತಿದ್ರು, ಏಕಾದಶಿ ಅಂತೆ, ನವರಾತ್ರಿ ಹಬ್ಬದಲ್ಲಿ 9 ದಿನ ಉಪವಾಸ ಮಾಡ್ತಿದ್ರು. ಸೊ ಯಾವುದೋ ಒಂದು ದೇವರ ಒಂದು ಹೆಸರಲ್ಲಾದರೂ ಒಳ್ಳೆ ಕೆಲಸಗಳನ್ನ ಮಾಡ್ತಿದ್ರು. ಈಗ ನೀವು ಅದನ್ನೂ ಮಾಡೋದಿಲ್ಲ. ಸೊ ಹೊಟ್ಟೆಗೆ ಏನೇನೋ ತಗೊಳ್ತಾನೆ ಇರ್ತೀರಿ, ಫಾಸ್ಟ್ ಫುಡ್ ಅಂತೆ, ಬೇಕ್ರಿ ಐಟಮ್ ಅಂತೆ, ಯಾವ್ದ್ಯಾವ್ದೋ ಟೇಸ್ಟಿಂಗ್ ಪೌಡ್ರು, ಇದೆಲ್ಲ ಏನು ಅಂದರೆ ಅದು ನಮ್ಮ ಒಂದೊಂದು ಲೇಯರ್ನೇ ಹಾಳು ಮಾಡ್ತಾ ಹೋಗುತ್ತೆ. ಆಗ ನಿಮಗೆ ಕಾಯಿಲೆಗಳು ಬರ್ತಾ ಹೋಗೋದು. ಸೊ ಅದನ್ನೆಲ್ಲ ಬಿಟ್ಟು ನೀವು ಮಂತಲ್ಲಿ ಒಂದ್ಸಲ ಕಂಪ್ಲೀಟಾಗಿ ನೀರಲ್ಲಿ ಇರಬೇಕು. ಬರೀ ಏನೇ ಆಹಾರ ತೊಗೊಳ್ಬಾರ್ದು. ಲೆಮನ್ನು ಅಥವಾ ಬೇರೆ ಫ್ರೂಟ್ ಬೇಕಾದರೆ ಹಾಕ್ಕೊಂಡು ಜ್ಯೂಸ್ ಮಾಡ್ಕೊಂಡು ಕುಡಿಬೇಕು, without milk, without sugar. So ಆ ಥರ ಮಾಡಿದಾಗ ಒಂದ್ಸಲ ಕ್ಲೆನ್ಸ್ ಆಗುತ್ತೆ. ನೀವು ಎಷ್ಟು ಕ್ಲೆನ್ಸ್ ಮಾಡ್ಕೊಳ್ತೀರಿ, ಸೊ ಮಲಬದ್ಧತೆ, ಆ್ಯಸಿಡಿಟಿ ಇದೆಲ್ಲ ಕಡಿಮೆ ಆಗುತ್ತೆ ವಿನಃ ಜಾಸ್ತಿ ಆಗೋದಿಲ್ಲ. ಸೊ ಇದ್ರ ಬಗ್ಗೆ ಗಮನ ಕೊಟ್ಟು ಒಳ್ಳೆ ಆಹಾರ ಪದ್ಧತಿ ಸೇವನೆ ಮಾಡಿ. ಆಮೇಲೆ ನೀವು ಪ್ರತಿಯೊಂದು ಆಹಾರ ತಿನ್ನುವಾಗ ಒಂದು ಕೃತಜ್ಞತಾ ಭಾವ ನಿಮ್ಮಲ್ಲಿರಲಿ. ಕೆಳಗಡೆ ಕೂತ್ಕೊಂಡು ಒಂದು ಕೃಷ್ಣಾರ್ಪಣ ಮಸ್ತು ಅಂತ ಹೇಳಿ ನೀವು ಊಟ ಮಾಡಿದಾಗ ಸೊ ಅದು ಪ್ರಸಾದದ ಥರ ನಮಗೆ ವರ್ಕ್ ಆಗ್ತಾ ಹೋಗುತ್ತೆ. ಆಗ ಯಾವುದೇ ರೀತಿ ಕಾಯಿಲೆಗಳು ಬರೋದಿಲ್ಲ. ಸೊ ಈ ಥರ ಎಲ್ಲ ಫಾಲೋ ಮಾಡ್ಕೊಳ್ಳಿ. ಜೊತೆಗೆ ಈಗ ತುಂಬ ಹೀಟ್ ಆಗುತ್ತೆ ಅಥವಾ ನಿಮಗೆ ಕಫ ಜಾಸ್ತಿ ಆಗಿರುತ್ತೆ, ನಿಮ್ಮದು ಪಿತ್ತ ಬಾಡಿನೋ ಅಥವಾ ಕಫನೋ ಅಥವಾ ವಾತ ಬಾಡಿನೋ ಅದನ್ನು ನೋಡಿಕೊಂಡು ಅದಕ್ಕೆ ತಕ್ಕ ಹಾಗೆ ಆಹಾರ ಸೇವನೆ ಮಾಡಬೇಕು. ಎಕ್ಸಸೈಸ್, ವ್ಯಾಯಾಮ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಯಾವಾಗಲೂ ನಿಮ್ಮ ಫಿಟ್ನೆಸ್ಸನ್ನು ಮೇಂಟೈನ್ ಮಾಡ್ಕೊಳ್ಳಿ, ದಪ್ಪ ಆಗಬಾರ್ದು, ಆ ಥರ ಮೇಂಟೈನ್ ಮಾಡಬೇಕು. ಜೊತೆಗೆ ಅಪಾನ ಮುದ್ರ, ಸೊ ಹೊಟ್ಟೆಗೆ ಸಂಬಂಧಪಟ್ಟ ಯಾವುದೇ ಕಾಯಿಲೆ ಇದ್ದರೂ ಇನ್ಕ್ಲೂಡಿಂಗ್ ಶುಗರ್, ಸೊ ಪ್ಯಾಂಕ್ರಿಯಾಸಿಂದ ಹಿಡಿದು ಎಲ್ಲ ಆರ್ಗನ್ಗಳನ್ನು ಸಪೋರ್ಟ್ ಮಾಡಲಿಕ್ಕೆ ಇರುವಂಥದ್ದು ಅಪಾನ ಮುದ್ರ. ಇದನ್ನು ಪ್ರಾಕ್ಟೀಸ್ ಮಾಡ್ತಾ ಹೋಗಿ. ಇದನ್ನು ಕೂಡ 10 ನಿಮಿಷ 15 ನಿಮಿಷ ಈ ಥರ ಪ್ರಾಕ್ಟೀಸ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.